ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಯಾವ ವಾರ? ಇವತ್ತು ಮಂಡೇ ಫ್ರೆಂಡ್ಸ್. ಇವತ್ತು ಸೋಮವಾರ. ನಾನು ಡ್ಯೂಟಿ ಮುಗಿಸ್ಕೊಂಡು ಬರೋಷ್ಟರಲ್ಲಿ 9:30 ಆಗಿತ್ತು. ನಾನೇನು ಇವಾಗ ಅಡುಗೆ ಮಾಡಿಲ್ಲ ಫ್ರೆಂಡ್ಸ್. ಆಲ್ರೆಡಿ ನನ್ನ ಮಗಳು ಹುಳ್ಳಿಕಾಳು ಸಾಂಬಾರು ಮಾಡಿ, ಅದ್ರದ್ದು ಕಾಳು ಮಾಡಿ, ಮತ್ತು ತರಕಾರಿದು ಬೇರೆ ಸ್ವಲ್ಪ ಪಲ್ಯ ಮಾಡಿ ಇಟ್ಟಿದ್ದೀನಿ, ಊಟ ಮಾಡು ಅಂತ ಹೇಳಿದ್ಲು. ನಾನಿನ್ನೂ ಊಟ ಮಾಡಿಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಇವತ್ತು ಒಂದು ದುಃಖದ ವಿಷಯ ಹೇಳಕ್ಕೆ ಬಂದಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್, ಎಷ್ಟು ಸಂಕಟ ಆಗ್ತಾಯಿದೆ ಅಂದರೆ ಅದನ್ನು ನೆನೆಸ್ಕೊಳ್ಳೋಕ್ಕೆ ಆಗಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ನಾನು ನನ್ನ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮೊಬೈಲ್ ಚಾರ್ಜಿಂಗ್ ಹಾಕೋಣ ಅಂತ ತೆಗೆದು ನೋಡಿದೆ ಫ್ರೆಂಡ್ಸ್. ಆವಾಗಲೇ ನನಗೆ ಗೊತ್ತಾಗಿದ್ದು, ನನಗೆ ಯಾರಾದರೂ ಸತ್ತೋದಾಗಿರ ಎಲ್ಲ ಅವರು ಸುಮಾ ಆಂಟಿ ಅವರಿದ್ದಾರಲ್ಲ, ಇವರು ಸುಮಾ ಗೌಡ್ರು ಚಾನಲಲ್ಲಿ ಅವರು ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾಯಿದ್ರು ಗೊತ್ತಾ? ಅವ್ರ ಮಗ ಡೆಕೋರೇಷನ್ ಎಲ್ಲ ಮಾಡ್ತಾರೆ, ಮತ್ತು ಅವ್ರ ಮಗಳೂ ಯೂಟ್ಯೂಬರೇ, ಸ್ವಾತಿ ಗೌಡ ಅಂತ. ಹಂಗಾಗಿ ಫ್ರೆಂಡ್ಸ್, ನಾನು ಮನೆಗೆ ಬಂದೆ. ಸರಿ, ಮುಖ ಎಲ್ಲ ವಾಶ್ ಮಾಡ್ಕೊಂಡು ಇನ್ನು ಫ್ರೆಂಡ್ಸ್, ನಾನು ಆಲ್ರೆಡಿ ನಿಮ್ಗೆ ಈ ಡ್ರೆಸ್ನ ತೋರಿಸಿದೆ. ನೈಟ್ ಡ್ರೆಸ್ಸೇ ಇದು ಫ್ರೆಂಡ್ಸ್. ಹೊಸದೇ, ನಾನು ಇನ್ನು ಹಾಕೊಂಡಿಲ್ಲ. ಇನ್ನು ಹೆಂಗೋ ಅದ್ರಲ್ಲಿ ಚೆನ್ನಾಗಿ ಅದು ಹೆಂಗಿದೆ ಅಂತ ತೋರಿಸ್ಬೇಕಿತ್ತಲ್ಲ ಅಂತ ಅದರಲ್ಲೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಬೇರೆ ಏನೂ ಇದು ಮಾಡಲಿಲ್ಲ. ಆಮೇಲೆ ಫ್ರೆಂಡ್ಸ್, ಏನಾಯಿತು ಗೊತ್ತಾ? ನಾನು ವೀಡಿಯೋನ ನೋಡ್ತಾ ಇದ್ನ ಸುಮ್ಮನೆ ಕೂತ್ಕೊಂಡು. ನನ್ನ ಮಗಳು ಬೇಗ ಮಲ್ಕೊ, ಊಟ ಮಾಡಿ ಬೆಳಗ್ಗೆಗೆ ಹೋಗ್ಬೇಕಲ್ಲ ಡ್ಯೂಟಿಗೆ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿದೆ. ಫ್ರೆಂಡ್ಸ್, ನಾನಿನ್ನು ಇವತ್ತೇ ಇನ್ನೂ ಇದ್ರ ಬಗ್ಗೆ ಮಾತಾಡ್ಕೊಂಡು ಬಂದಿದ್ದೆ. ಏನಂತ ಅಂದರೆ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಮಾತಾಡ್ತಾ ನಿಂತಿದ್ದಾಗ, ಅಯ್ಯೋ ಪುನೀತ್ ರಾಜ್ಕುಮಾರು ಜಿಮ್ಗೆ ಹೋಗಿ ಮನೆಗೆ ಬರಲಿಲ್ಲ. ಫ್ರೆಂಡ್ಸ್, ಇವಾಗ ಎಲ್ಲರ ಮನಸ್ಸಲ್ಲೂ ಬರೋದು ಅದೊಂದೇ ಅಲ್ವಾ? ನೋಡಿ, ಪುನೀತ್ ಸಾರು ಜಿಮ್ಗೆ ಹೋದರು, ಮತ್ತೆ ಮನೆಗೆ ಬರಲಿಲ್ಲ, ಹಾಸ್ಪಿಟ್ಲಿಂದ ಜೀವನೇ ಹೋಯಿತು. ಹಾಗಾಗಿ ಫ್ರೆಂಡ್ಸ್, ಇವಾಗ ನಿಮಗೆ ಸ್ವಲ್ಪ ಜನಕ್ಕೆ ಗೊತ್ತಾಗಿರ್ಬೋದು. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ? ನಾವು ಎಷ್ಟು ಒಬ್ಬರನ್ನ ನಗಿಸ್ತೀವೋ, ಒಬ್ಬರು ಮನುಷ್ಯ ಯಾವಾಗಲೂ ನಗ್ತಾ ಇದ್ದಾನೆ ಅಂದರೆ ಫ್ರೆಂಡ್ಸ್, ಅವನ ಜೀವನದಲ್ಲಿ ನೋವೇ ಇಲ್ಲ, ಅವನಿಗೆ ಕಷ್ಟನೇ ಇಲ್ಲ, ಅವನು ತುಂಬ ಹ್ಯಾಪಿಯಾಗಿದ್ದಾನೆ ಅಂತ ನಾವು ಯಾವತ್ತೂ ತಿಳ್ಕೊಬಾರ್ದು. ಯಾಕೆ ಗೊತ್ತಾ ಫ್ರೆಂಡ್ಸ್? ಅವನೊಳಗಡೆನೂ ಒಂದು ನೋವಿರುತ್ತೆ, ಅವನಿಗೂ ಒಂದು ಕಷ್ಟ ಅಂತ ಇರುತ್ತೆ. ಮತ್ತು ಅವನಲ್ಲೂ ಕಷ್ಟ, ಸುಖ, ನೋವು ಎಲ್ಲನೂ ಅವನು ಅನುಭವಿಸ್ತಾ ಇರ್ತಾನೆ. ಆದರೆ ಫ್ರೆಂಡ್ಸ್, ನಗ್ತಾ ಇರ್ತಾನೆ. ಅದು ಅವನ ಅಭ್ಯಾಸ ಆಗಿರುತ್ತೆ. ಒಂದು ತಮಾಷೆ ಮಾಡೋದಿರ್ಬೋದು, ಒಂದು ಕಾಮಿಡಿ ಮಾಡೋದಿರ್ಬೋದು. ಆದರೆ ಅವನು ಅದ್ರ ಮೂಲಕ ಎಷ್ಟೋ ನೋವನ್ನ ಮರಿಬೋದು. ಅಕಸ್ಮಾತ್ ಫ್ರೆಂಡ್ಸ್, ಎಲ್ಲರ ಮುಂದೆನೂ ಅವನು ನೋವನ್ನ ಹಂಚ್ಕೊಳ್ದೇ ಇದ್ರೂ ಅವನೊಬ್ಬ ಇದ್ದಾಗಾದರೂ ಅವನ ನೋವನ್ನ ಅವನೇ ನೆನ್ಕೊಂಡು ಅಕಸ್ಮಾತ್ ದುಃಖ ಪಡ್ಬೋದು. ಯಾರೂ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ನೋಡಿ, ನಾವು ಒಬ್ಬರನ್ನ ನೋಡಿ, ಇವ್ರು ತುಂಬ ಚೆನ್ನಾಗಿದ್ದಾರಪ್ಪ, ಇವ್ರಿಗೇನು ಕಷ್ಟನೇ ಇಲ್ವೇನೋ, ಇವ್ರು ತುಂಬ ಖುಷಿಯಿಂದಿದ್ದಾರೆ, ಇವ್ರು ಸಂತೋಷವಾಗಿದ್ದಾರೆ ಅಂತ ತಿಳ್ಕೊತೀವಿ.
ಫ್ರೆಂಡ್ಸ್, ಅದು ಎಂದಿಗೂ ಸಾಧ್ಯ ಇಲ್ಲ. ಅದೆಲ್ಲ ಸುಳ್ಳು ನಾವು ತಿಳ್ಕೊಳ್ಳೋದು. ಯಾಕೆ ಗೊತ್ತಾ? ಅಂಥ ನಗ್ಸೋರು ಮತ್ತು ಏನೂ ಇಲ್ಲ ಅವ್ರಿಗೆ ಚೆನ್ನಾಗಿದ್ದೀರಿ ಅನ್ಕೋತೀವಲ್ಲ, ಅವರು ಯಾವತ್ತೂ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ? ಅವರು ತೋರಿಸ್ಕೊಳ್ಳಲ್ಲ. ಅವರ ಎದೆಯೊಳಗೆ, ಅವ್ರ ಹೃದಯೊಳಗೆ ಎಷ್ಟೋ ನೋವನ್ನ ತುಂಬ್ಕೊಂಡಿರ್ತಾರೆ. ಅವರು ಬೇರೆಯವ್ರ ಮುಂದೆ ನಗ್ತಾ ಇರ್ತಾರೆ. ಅವರು ನೋವನ್ನು ಮರೆಯೋಕ್ಕೋಸ್ಕರ ನಗಿಸ್ತಾ ಇರ್ತಾರೆ. ಅಂಥದ್ದೇ ಒಂದು ಇವತ್ತು ಸ್ಟೋರಿನ ನಾನು ನಿಮಗೆ ಫ್ರೆಂಡ್ಸ್ ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಹೇಳಕ್ಕೆ ಬಂದೀನಿ. ಆಮೇಲೆ ಫ್ರೆಂಡ್ಸ್, ನಂದು ಯೂಟ್ಯೂಬ್ದು ಡೀಪ್ದು ಫೋಟೋನ ಇವತ್ತು ಚೇಂಜ್ ಮಾಡಿದ್ದೀನಿ. ಯಾಕೋ ನನಗೆ ಅದು ಇಷ್ಟ ಆಯ್ತಲ್ಲ ಫ್ರೆಂಡ್ಸ್. ಆದರೆ ನಾಳೆ ನಾನು ಅದನ್ನು ಸೇಮ್ ಮೊದಲು ಯಾವುದಿತ್ತು ಅದನ್ನೇ ಹಾಕ್ತೀನಿ ಫ್ರೆಂಡ್ಸ್. ಅದು ಡೀಪಲ್ಲೇ ಇರುತ್ತಲ್ಲ ಫೋಟೋ ಯೂಟ್ಯೂಬ್ ಚಾನಲಲ್ಲಿ, ಅದು ಶಿವಂದು ಕಣ್ಣು ಹಾಕಿದೆ. ಈಗ ಅದು ಎಷ್ಟೇ ಮಾಡಿದ್ರು ಯಾಕೋ ಆಗ್ತಾಯಿಲ್ಲ ಫ್ರೆಂಡ್ಸ್. ನಾನು ನಾಳೆ ಅದನ್ನು ಸೇಮ್ ರೆಡಿ ಮಾಡ್ಕೊಂಡು, ನಾನು ಇನ್ನೇನು ಚೇಂಜ್ ಮಾಡಿಲ್ಲ. ಅದು ಚೆನ್ನಾಗಿಲ್ಲ, ನನಗೇನೆ ಚೆನ್ನಾಗಿಲ್ಲ ಅನ್ನಿಸ್ತಿಲ್ಲ ಫ್ರೆಂಡ್ಸ್. ನಾನು ಬೇರೆಯವ್ರಿಗಿಂತ ನನಗೆ ಏನು ಇಷ್ಟ ಇಲ್ಲ, ಅದು ಇಷ್ಟ ಇಲ್ಲ ಅಂತ ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಅದು ಇವತ್ತು ಚೇಂಜ್ ಮಾಡೋಣ ಅಂತ ಹೋದರೆ ಆ ಥರ ಆಯಿತು. ಅದನ್ನು ನಾಳೆ ಸರಿ ಮಾಡ್ಕೊತೀನಿ ಬಿಡಿ ಫ್ರೆಂಡ್ಸ್. ಇನ್ನು ಮಾಮೂಲಿ ಅಲ್ಲಿ ಕಾಣಿಸುತ್ತೆ Hema Kannada vlog 07 ಅಂತ. ಆ ಥರ ಫ್ರೆಂಡ್ಸ್ ನಾವು ಅನ್ಕೋತೀವಿ, ನೋಡಿ ನಾವೇ ಯಾರಾರ ಗಂಡ ಹೆಂಡ್ತಿ ಚೆನ್ನಾಗಿ ಹೋಗ್ತಾಯಿವೋ, ಇವ್ರು ಯಾವತ್ತೂ ಜಗಳನೇ ಮಾಡಲ್ವೇನೋ ಅನ್ಕೋತೀವಿ. ಆದರೆ ಫ್ರೆಂಡ್ಸ್, ಅವ್ರ ಮನೇಲಿ ನಮ್ಮ ಮನೆಗಿಂತ ಜಾಸ್ತಿ ಜಗಳ ಇರುತ್ತೆ. ಆ ಥರ ನಾವು ತಪ್ಪು ಕಲ್ಪನೆಯನ್ನು ಮಾಡ್ಕೋಬಾರ್ದು. ಒಂದು ನಗಿಸೋರ ಜೀವನದಲ್ಲಿ ಏನು ಕಷ್ಟ ಇಲ್ಲ ಅಂತ ಅಂದ್ಕೊಳ್ಳೂಬಾರ್ದು. ಈ ಜೀವನ ಹಿಂಗೆ ಇರುತ್ತೆ ಅಂತ ನಾವು ಯಾವತ್ತೂ ಅನ್ಕೋಬಾರ್ದು. ಇವತ್ತಿದ್ದಿದ್ದ ಜೀವನ ನಾಳೆ ಏನಾಗುತ್ತೋ ನಮಗೆ ಗೊತ್ತಿಲ್ಲ. ಅದೆಲ್ಲ ನಿಮಗೂ ಗೊತ್ತು, ನಮಗೂ. ಫ್ರೆಂಡ್ಸ್, ನಾನು ಇವತ್ತೇ ಜಸ್ಟ್ ಮಾತಾಡ್ತಾಯಿದ್ದೆ, ಎಲ್ಲರೂ ನಿಂತ್ಕೊ, ಅಯ್ಯೋ ಇವತ್ತಿದ್ದಾರೆ ನಾಳೆ ಇಲ್ಲ, ಬೆಳಗ್ಗೆ ಇದ್ದಾರೆ ಸಾಯಂಕಾಲ ಇಲ್ಲ, ಈ ಥರ ಎಲ್ಲ ಮಾತಾಡ್ಕೊಂಡು ಬಂದ್ವಿ. ಫ್ರೆಂಡ್ಸ್, ನಾನು ಹಂಗೆ ವೀಡಿಯೋ ನೋಡ್ಬೇಕಾದ್ರೆ ಫ್ರೆಂಡ್ಸ್, ನಿಮಗೆಲ್ಲ ಇಡೀ ಕರ್ನಾಟಕದ ಜನತೆಗೆ ಗೊತ್ತು, ಕಾಮಿಡಿ ಕಿಲಾಡಿಗಳು ಅಂದರೆ ಯಾರಿಗಿಷ್ಟ ಇಲ್ಲ ಫ್ರೆಂಡ್ಸ್. ಟಿವಿನಲ್ಲಿ ಇದು ಬರ್ತಾಯಿತ್ತು, ಕಾಮಿಡಿ ಕಿಲಾಡಿ ಶೋ ಬರ್ತಾಯಿತ್ತು, ನಿಮಗೆ ಗೊತ್ತು. ಅದು ಆ ಕಾಮಿಡಿ ಕಿಲಾಡಿಗಳನ್ನ ಫ್ರೆಂಡ್ಸ್ ನಾನು ಒಂದು ದಿನವೂ ಮಿಸ್ ಮಾಡ್ತಾಯಿರಲಿಲ್ಲ. ಯಾಕೆಂದರೆ ಅದ್ರಲ್ಲಿ ನಗು ಇರ್ತಾಯಿತ್ತು ಫ್ರೆಂಡ್ಸ್. ನಾನು ಯಾವಾಗಲೇ ಆಗಲಿ ಫ್ರೆಂಡ್ಸ್, ಒಂದು ಸೀರಿಯಲ್ನೂ ನಾನು ಸ್ಟಾರ್ಟಿಂಗಿಂದ ಎಂಡ್ ತನಕ ಯಾವ ಸೀರಿಯಲ್ನೂ ನೋಡಲ್ಲ, ಯಾವ ಫಿಲಮ್ನೂ ನೋಡಲ್ಲ. ನಾನು ಫ್ರೆಂಡ್ಸ್ ಜಾಸ್ತಿ ಕೇಳೋದು ಸಾಂಗ್ಗಳು ಮತ್ತು FM radio ಮತ್ತು ಏನಾದರೂ ಕಾಮಿಡಿ ಬರ್ತಾಯಿದ್ರು. ಇದಿಷ್ಟು ಬಿಟ್ಟರೆ ಫ್ರೆಂಡ್ಸ್ ನಾನು ಯಾವುದೇ ಪಿಕ್ಚರ್ನು ಪೂರ್ತಿ ಕೂತ್ಕೊಂಡು ನೋಡಲ್ಲ ಫ್ರೆಂಡ್ಸ್. ಅಲ್ಲಿ ಬರ್ತಾ ಇರುತ್ತೆ, ನಾನು ಇಲ್ಲಿ ಕೆಲಸ ಮಾಡ್ತಾಯಿರ್ತೀನಿ ಮನೇಲಿ. ಆ ಥರನೇ ನಾನು ನೋಡೋದು. ನನಗೆ ಇದೇ ಇಷ್ಟ. ಯಾಕೆ ಗೊತ್ತಾ? ಅಲ್ಲಿ ಅವರು ನಗುವಾಗ, ಅಲ್ಲಿ ಅಲ್ಲೊಂದು ಸಾಂಗ್ ಬರುವಾಗ ನಮಗೇನೋ ಒಂದು ಮನಸ್ಸಲ್ಲಿ ನೋವೆಲ್ಲ ಮರೆಯೋ ಥರ. ಆದರೆ ಫ್ರೆಂಡ್ಸ್, ನನಗೆ FM radio ಅಂದರೆ, FM ಹಾಡು ಅಂದರೆ ನಂಗೆ ತುಂಬ ಇಷ್ಟ. ನಾನು ಮನೆಯಲ್ಲಿ ಫ್ರೆಂಡ್ಸ್ ಈಗಲೂ ನಾನು ಮೊದಲು ಕೆಲಸ ಮಾಡೋ ಕಂಪ್ನೀಲಿ ಬ್ಲೂಟೂತ್ನ ಗಿಫ್ಟ್ ಕೊಟ್ಟಿದ್ದಾರೆ. ಅದರಲ್ಲೇ ನಾನು ಇವಾಗಲೂ ಯಾವಾಗಾದರೂ TV ಮುಂದೆ ಮಲ್ಕೊಂಡು ಏನಾದ್ರು ನಿದ್ದೆ ಬರಲಿಲ್ಲ, ನಿದ್ದೆ ಅಂತ ನನಗೆ ಯಾವಾಗಲೂ ಬರೋಲ್ಲ ಅನ್ನೋ ಮಾತೇ ಇಲ್ಲ ಬಿಡಿ ಫ್ರೆಂಡ್ಸ್. ನನ್ನ ಜೀವನದಲ್ಲಿ ಯಾವತ್ತಾದರೂ ನಿದ್ದೆ ಬಂದಿಲ್ಲ ಅಂತ ಏನೋ ಅಪರೂಪ, ಯಾವಾಗಲೋ ಯಾವುದೋ ಕಾಲವೋ ಗೊತ್ತಿಲ್ಲ, ನಿದ್ದೆ ಬರಲಿಲ್ಲ ಅಂತ ಎದ್ದು ಕೂತಿರೋದು.
ಯಾಕೆಂದರೆ ಫ್ರೆಂಡ್ಸ್, ನನಗೆ ಅಷ್ಟು ಚೆನ್ನಾಗಿ ದೇವರು ನಿದ್ದೆ ಮಾಡೋ ಭಾಗ್ಯ ಕೊಟ್ಟಿದ್ದಾನೆ ಫ್ರೆಂಡ್ಸ್. ಅಂದರೆ ಬೆಳಗ್ಗೆ ಟೈಮೆಲ್ಲ ನಾನು ನಿದ್ದೆ ಮಾಡಲ್ಲ, ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತೀನಲ್ಲ, ಆವಾಗ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಮಗಳು ನನ್ನ ಪಕ್ಕ ಮಲ್ಕೊಳಕ್ಕೆ ಬರಲ್ಲ, ಏನಂತಾಳೆ ಗೊತ್ತಾ, ಒಂದೊಂದು ಸಲ ನೀನು ಗೊರಕೆ ಹೊಡಿತೀಯ, ಒಂದೊಂದು ಸಲ ಹೊಡಿಯಲ್ಲ ಅಂತಾಳೆ. ಆದರೆ ಹಂಗಾಗಿ ಫ್ರೆಂಡ್ಸ್ ನನಗೆ ಗೊತ್ತಾಗಲ್ಲ ಫ್ರೆಂಡ್ಸ್, ಯಾರೇ ಗೊರಕೆ ಹೊಡೆದ್ರು ಗೊತ್ತಾಗಲ್ಲ. ಆಮೇಲೆ ಫಸ್ಟ್ ನಾನು 85 kg ಇದ್ದನಲ್ಲ ಫ್ರೆಂಡ್ಸ್, ಆವಾಗ ಜಾಸ್ತಿ ಗೊರಕೆ ಹೊಡಿತಾ ಇದ್ನಂತೆ. ಅದೆಲ್ಲ ಅವಳು ಹೇಳೋದು ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ. ಆದರೆ ಇವಾಗ ಫ್ರೆಂಡ್ಸ್ ನಾನು ಬರೀ 72 kg ಆಗಿದ್ದೀನಿ. ಈಗ ಸ್ವಲ್ಪ ಗೊರಕೆ ಹೊಡಿಯಲ್ವಂತೆ ನನಗೆ ಫ್ರೆಂಡ್ಸ್. ಮಲ್ಕೊಂಡಾಗ ಗೊರಕೆ ಹೊಡಿತೀನೋ ಏನು ಮಾಡ್ತೀನೋ ನಾನು ಅದೆಲ್ಲ ನೋಡಲ್ಲ ಫ್ರೆಂಡ್ಸ್. ನಾನು ಬಂದ ಕೆಲಸದಿಂದ ನನ್ನ ಕೆಲಸ ಏನೈತೆ ಸ್ವಲ್ಪ ಮಾಡ್ತೀನ, ಊಟ ಮಾಡ್ತೀನಿ, ಮಲ್ಕೊಬಿಡ್ತೀನಿ ಅಷ್ಟೇ ನನಗೆ ಗೊತ್ತಾಗಿ. ಇನ್ನು ಬೆಳಗ್ಗೆ ಮಾಮೂಲಿ 6 ಗಂಟೆಗೆ ಎದ್ದೇಳ್ತೀನಿ, 8 ಗಂಟೆ ಡ್ಯೂಟಿ ಇದ್ದಾಗ, ಇಲ್ಲ ಅಂದರೆ 5 ಗಂಟೆಗೆ. ಆವಾಗ ಎದ್ದು ನಂದು ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಬಟ್ಟೆ ವಾಶ್ ಮಾಡೋದು, ಸ್ನಾನ ಮಾಡ್ಕೊಳ್ಳೋದು, ಕಾಫಿ ಕುಡಿಯೋದು, ಪೂಜೆ ಮಾಡೋದು, ಮತ್ತು ಸೇಮ್ ಡ್ಯೂಟಿಗೆ ಹೋಗೋದು. ಇದೇ ನಂದು ಡೈಲಿ ರೊಟೀನ್ ಆಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಇವತ್ತು ನಾನು ಫ್ರೆಂಡ್ಸ್ ವೆಜಿಟೇಬಲ್ ಪಲಾವ್ ಮಾಡಿದೆ, ಅದನ್ನೇ ಮಧ್ಯಾಹ್ನ ಕೂತಿದ್ದೆ ಫ್ರೆಂಡ್ಸ್. ನಾನು ಇನ್ನೇನು ಮಧ್ಯಾಹ್ನಕ್ಕೇನು ಮಾಡಲಿಲ್ಲ. ಇನ್ನು ಮಾರ್ನಿಂಗ್ ಫ್ರೆಂಡ್ಸ್ ನಾನು ತೋರಿಸ್ತೀನಿ, ನಲ್ಲಿಕಾಯಿ ಮತ್ತು ದ್ರಾಕ್ಷಿ ಇತ್ತು ಸ್ವಲ್ಪ, ಅದೆರಡನ್ನೂ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿದೆ. ಈಗ ಫ್ರೆಂಡ್ಸ್ ಸಾಯಂಕಾಲ ಬಂದರೆ ನನ್ನ ಮಗಳು ಏನು ಮಾಡಿರ್ತಾಳೆ ನಾನು ಅದನ್ನೇ ತಿನ್ನೋದು. ನಾನು ಹೋಗಿ ಒಳಗಡೆ ಸ್ಟೌವಲ್ಲಿ ಯಾವುದನ್ನು ನಾನು ಅಡುಗೆ ಮಾಡಲ್ಲ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ನೋಡಿ, ಅವರು ಕಾಮಿಡಿ ಕಿಲಾಡಿ ರಾಕೇಶು, ನಾನು ಫೋಟೋ ತಮ್ನಲ್ಲಲ್ಲಿ ಹಾಕಿದ್ದೀನಿ ನೋಡಿ. ಎಷ್ಟು ಅಂದರೆ ಫ್ರೆಂಡ್ಸ್, ಅವರು ಯಾವಾಗಾದರೂ ಒಂಥರ ಈ ಥರ ನುಲ್ದಂಗೆ, ಒಂಥರ ಹಿಂಗೆ ಅಲ್ಲಿ ಕಚ್ಕೊಂಡಂಗೆ ಕಾಮಿಡಿ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಅವರ ಫ್ರೆಂಡ್ಸ್ ಸ್ವಲ್ಪ ಹೈಟ್ ಕಮ್ಮಿ ಇದ್ದಾರೆ ಅವರು. ನೋಡಿ ಇವತ್ತು ಅವರು ನಿನ್ನೆ ಏನೋ ಶಿವಮೊಗ್ಗದಲ್ಲಿ ಒಂದು ಫಂಕ್ಷನ್ ಇತ್ತಂತೆ ಫ್ರೆಂಡ್ಸ್. ನಾವು ಫಂಕ್ಷನ್ಗೆ ಹೋದ ತಕ್ಷಣ ಸತ್ತೋಯ್ತೀವಿ, ಮದುವೆಗೆ ಹೋದ ತಕ್ಷಣ ಸತ್ತೋಯ್ತೀವಿ, ದೂರ ಪ್ರಯಾಣ ಮಾಡಿದಾಗ ಸತ್ತೋಯ್ತೀವಿ, ಅದೆಲ್ಲ ಸುಳ್ಳು ಫ್ರೆಂಡ್ಸ್. ನಾವು ಕೂತಿದ್ದ ಜಾಗದಲ್ಲೇ ಸತ್ತೋದ್ರು ಸತ್ತೋಗ್ಬೋದು, ಬರುವಾಗ ಗಾಡೀಲೇನಾದರೂ ಸತ್ತೋದ್ರು ಸತ್ತೋಗ್ಬೋದು, ಯಾರೂ ಕಂಡಿಲ್ಲ. ಈಗ ಊಟ ಮಾಡಿದ್ರೆ ನೀರಿನ ಮೇಗ್ಲ ಗುಳ್ಳೆ ಅಂತ ಹೇಳ್ತೀವಿ ಗೊತ್ತಾ. ಅವರು ಒಂದು ಅವ್ರ ಫ್ರೆಂಡ್ಸ್ಗೆ ಮೆಹಂದಿ ಶಾಸ್ತ್ರಕ್ಕೆ ಹೋಗಿದ್ರಂತೆ, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದಾರಂತೆ. ನೋಡಿದರೆ ಫ್ರೆಂಡ್ಸ್, ಕಾಮಿಡಿ ಕಿಲಾಡಿಗಳಲ್ಲಿ ಎಲ್ಲರೂ ಒಂಥರ ಬಡತನದಲ್ಲಿರೋ ಫ್ರೆಂಡ್ಸು, ಮತ್ತು ಅವ್ರಿಗೆ ಜಂಬ ಅಹಂಕಾರ ಇಲ್ಲ. ಅವ್ರುಗಳ ಮನೇಲಿ ಮನೆ ಕಟ್ಟಿದ್ರೆ ಎಲ್ಲರೂ ಸೇರ್ತಾರೆ, ಯಾರಾದರೂ ಒಂದು ಗೃಹ ಪ್ರವೇಶ ಆದರೆ ಅವರೆಲ್ಲರೂ ಸೇರ್ತಾರೆ ಫ್ರೆಂಡ್ಸ್. ನಾವು ವೀಡಿಯೋ ಮೂಲಕ ನೋಡಿದ್ದೀವಲ್ಲ, ಹಂಗಾಗಿ ಫ್ರೆಂಡ್ಸ್ ನಮಗೂ ಗೊತ್ತಾಗೋದು ಆ ಥರ ಫ್ರೆಂಡ್ಸ್. ಹಂಗೆ ಫ್ರೆಂಡ್ಸ್ ಇವತ್ತು ನನಗೆ ಅದನ್ನು ನೋಡಿ ಫ್ರೆಂಡ್ಸ್ ನನಗೆ ಎಷ್ಟು ಸಂಕಟ ಆಯಿತು ಅಂದರೆ, ನಾನು ಅತ್ಲಾಗ ಇವತ್ತು ರೀಲ್ಸ್ ಮಾಡೋದು ಬೇಡ ಅಂತ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ ಫ್ರೆಂಡ್ಸ್, ವೀಡಿಯೋ ಮಾತ್ರನೇ ಮಾಡ್ತಾಯಿರೋದು. ಅವರ ಅಮ್ಮ ಅಂತೂ ಫ್ರೆಂಡ್ಸ್ ಒಂದು ಹೆತ್ತ ತಾಯಿ, ಅವ್ರಿಗೆ 33 ವರ್ಷ ವಯಸ್ಸು, ಇನ್ನೂ ಮದುವೆ ಆಗಿಲ್ಲ. ಈಗ ಸ್ವಲ್ಪ ದಿನ ಅವ್ರ ತಂದೆ ತೀರೋಗಿದ್ರಂತೆ. ಇವರೇ ಮನೆ ವ್ಯವಹಾರ ಎಲ್ಲ ರಾಕೇಶ್ ಅವರೇ ನೋಡ್ತಾಯಿದ್ರಂತೆ. ಅವರು.
ಫ್ರೆಂಡ್ಸ್, ಸ್ವಲ್ಪ ಜನ ಏನು ಹೇಳ್ತಾರೆ, ಅವರು ಜಾಸ್ತಿ ಡ್ಯಾನ್ಸ್ ಮಾಡಿ ಮತ್ತು ಅವ್ರಿಗೇನು ಕಾಯಿಲೆ ಇರಲಿಲ್ವಂತೆ ಫ್ರೆಂಡ್ಸ್, ಜಾಸ್ತಿ ಡ್ಯಾನ್ಸ್ನ ಮಾಡಿ ವೀಕಾಗಿ ಲೋ BP ಆಗಿ ಸತ್ತೋಗಿದ್ದಾರೆ. ಅವರು ಅಲ್ಲೇ ಸುಸ್ತಾಗಿ ಲೋ BP ಆಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರಂತೆ. ಚಿಕಿತ್ಸೆಗೆ ಅವರು ಸ್ಪಂದಿಸಿಲ್ಲ, ಸತ್ತೋದರು. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಅವ್ರಿಗೆ ಈ ಥರ ಲೋ BPನೂ ಆಗಿ ಹಾರ್ಟ್ ಅಟ್ಯಾಕು ಆಗಿದೆ. ಅದೇ ಕಾರ್ಡಿಯಾಲಜಿಸ್ಟ್ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಹಾರ್ಟ್ ಅಟ್ಯಾಕು ಇವಾಗ ಇವನಿಗೆ ಪುನೀತ್ ರಾಜ್ಕುಮಾರ್ಗೆ ಎಲ್ಲ ಆಯ್ತಲ್ಲ, ಆ ಥರ ಆಗಿದೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ನೋಡಿ, ನಾವು ಸಾಯೋಕ್ಕೆ ಏನಾದರೂ ಒಂದು ಹೊಣೆ ಆಗಲೇಬೇಕಲ್ಲ. ದೇವರು ಯಾವತ್ತೂ ಅವನ ಮೇಲೆ ಹಾಕೊಳ್ಳಲ್ಲ. ನಾವು ಸಾಯಬೇಕು ಅಂದರೆ ನಮಗೇನಾದರೂ ಒಂದು ಕಾರಣ. ಅವ್ರಿಗೆ ಹುಷಾರಿರಲಿಲ್ಲ, ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಉಳ್ಕೊತಾಯಿದ್ರು, ಅವ್ರು ಡ್ಯಾನ್ಸ್ ಮಾಡದೆ ಹೋದ್ರು ಉಳಿತಾಯಿದ್ರು. ಸುಳ್ಳು ಫ್ರೆಂಡ್ಸ್. ಯಾಕೆ ಗೊತ್ತಾ? ನಮಗೆ ದೇವರು ಅವತ್ತೇ ಇಲ್ಲಿ ಬರೆದು ಕಳಿಸಿದ್ದಾನೆ. ಇದು ನಮಗೂ ಕಾಣಿಸಲ್ಲ, ನಿಮಗೂ ಕಾಣಿಸಲ್ಲ. ಯಾಕಂದರೆ ಅವತ್ತು ಇಲ್ಲೇ ಹಣೆಯಲ್ಲಿ ಬರೆದು ಕಳಿಸಿದ್ದಾನೆ, ನೀನು ಇವತ್ತಿಗೆ ನಿನ್ನ ಅನ್ನದ ಋಣ ಮುಗೀತು, ನಿನ್ನ ಆಯಸ್ಸು ಮುಗೀತು, ನೀನು ಬರಲೇಬೇಕು ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ನಾನು ಏನಂದರೆ ಫ್ರೆಂಡ್ಸ್, ಮದುವೆ ಆಗಿಲ್ಲ ಅವರು, ಇಷ್ಟು ಚಿಕ್ಕ ಏಜು, ಇನ್ನೂ ಮದುವೆ ಆಗಿಲ್ಲ. ಅವ್ರ ಜೊತೆ ಇರೋರೆಲ್ಲ ಎಷ್ಟೋ ಜನ ಮದುವೆನೂ ಆಗಿದ್ದಾರೆ. ಆಮೇಲೆ ಫ್ರೆಂಡ್ಸ್, ಅವರು ಫಿಲಮಲ್ಲೂ ಮಾಡಿದ್ದಾರೆ. ಫ್ರೆಂಡ್ಸ್, ಅವರು ನೋಡಿದ್ರ ಸ್ಕ್ರೀನ್ ಮೇಲೆ ಬಂದರೆ ಅವರು ಹೈಟ್ ಕಮ್ಮಿ ಇದ್ರೂ ಅಷ್ಟೇ ಚೆನ್ನಾಗಿ ಕಾಮಿಡಿ ಮಾಡ್ತಾಯಿದ್ರು. ಏನಂದರೆ ಅವರು ಸ್ಕ್ರೀನ್ ಮೇಲೆ ಬಂದರೆ ಫ್ರೆಂಡ್ಸ್, ಅದನ್ನು ನೋಡೋದೇ ಒಂದು ಖುಷಿ ನಮಗೆ, ನೋಡೋದೇ ಒಂದು ಚೆಂದ, ಅಷ್ಟೊಂದು ಚೆನ್ನಾಗಿತ್ತು ಫ್ರೆಂಡ್ಸ್. ಯಾಕಂದರೆ ಆ ಯಪ್ಪನ್ನ ನೆನೆಸ್ಕೊಂಡ್ರೇ ದುಃಖ ಆಗುತ್ತೆ. ನಾನು ನೋಡಿದೆ ಫ್ರೆಂಡ್ಸ್, ಬಂದು ಒಂದು ಅರ್ಧ ಗಂಟೆ ಫ್ರೆಂಡ್ಸ್ ನಾನು ಮಲಗಲಿಲ್ಲ ಇವತ್ತು. ಬಂದ ತಕ್ಷಣ ಅದೇ ವಿಡಿಯೋ ನೋಡ್ತಾಯಿದ್ದೆ. ನೋಡಿ, ಮನುಷ್ಯನ ಜೀವನ ಎಷ್ಟು ಕಷ್ಟ ಆಗುತ್ತೆ ಪಾಪ. ಡ್ಯಾನ್ಸ್ ಮಾಡಿದ್ದಾರೆ, ಫ್ರೆಂಡ್ಸ್ ಜೊತೆ ಎಲ್ಲ ಅಷ್ಟೊಂದು ಖುಷಿಯಾಗಿದ್ದಾರೆ. ಮತ್ತು ಏನೋ ಫ್ರೆಂಡ್ಸ್, ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ರೇನೋ, ಮೆಹಂದಿ ಶಾಸ್ತ್ರ ಇತ್ತಂತೆ, ಎಲ್ಲರ ಜೊತೆಗೂಡಿದ್ದಾರೆ, ಚೆನ್ನಾಗಿ ಆಟ ಆಡಿದ್ದಾರೆ. ಆದರೆ ಫ್ರೆಂಡ್ಸ್, ಇವತ್ತು ಅವ್ರ ತಾಯಿ ಸಂಕಟನ ಆ ದೇವರೇ ಸಮಾಧಾನ ಮಾಡಬೇಕು. ಯಾರ ಕೈಲೂ ಆಗಲ್ಲ. ಯಾಕೆ ಗೊತ್ತಾ? ಅಷ್ಟುದ್ದ ವಯಸ್ಸು ಮಗ ಸತ್ತು ಮಲಗಿದ್ದಾನೆ ಅಂದರೆ ಯಾವ ತಾಯಿ ಸಹಿಸ್ಕೊಳಕ್ಕಾಗತ್ತೆ ಫ್ರೆಂಡ್ಸ್? ನಾವು ಸಹಿಸ್ಕೊಳಕ್ಕಾಗಲ್ಲ, ಸಹಿಸ್ಕೊಳ್ಳೇಬೇಕು. ಯಾಕೆಂದರೆ ಇದೇ ನಿಜ, ಅದೇ ಸತ್ಯ. ಯಾಕೆ ಗೊತ್ತಾ? ಅವ್ರು ಮತ್ತೆ ಎದ್ದು ಬರಲ್ಲ. ಅವನ್ನ ಏನಿದ್ರು ಇನ್ನು ಅವ್ರ ಫ್ರೆಂಡ್ಸ್, ಅವ್ರು ಏನೇನು ಫಂಕ್ಷನ್ ಮಾಡಿದ, ಮತ್ತು ಅವ್ರು ಇವಾಗ ಒಂದು ರಿಯಾಲಿಟಿ ಶೋನಲ್ಲಿ ಗೆದ್ದಿದ್ರು. ಆವಾಗ ಗೆದ್ದಿದ್ದು ಎಲ್ಲ ಗೆದ್ದಿದ್ರು. ಮತ್ತು ಈಗ ಫಿಲಮಲ್ಲೆಲ್ಲ ಚಾನ್ಸ್ ಸಿಕ್ತಿತ್ತಂತೆ, ಮತ್ತು ಇದರಲ್ಲೆಲ್ಲ ಮಾಡ್ತಾಯಿದ್ರು. ನೋಡಿ, ದೇವರು ಎಲ್ಲ ಫಿಲಮಲ್ಲೂ ಚಾನ್ಸ್ ಸಿಕ್ಕಿ ಎಲ್ಲ ಒಂದು ಹಂತವಾಗಿ ಅಯ್ಯಪ್ಪ ಇನ್ನೇನು ಸುಧಾರಿಸ್ಕೊಂಡು ಚೆನ್ನಾಗಿ ನನ್ನ ತಂದೆ ತಾಯಿನ ನಾನು ನೋಡ್ಕೋತೀನಿ ಅನ್ನೋ ಟೈಮಲ್ಲಿ ನೋಡಿದ್ರೆ ಫ್ರೆಂಡ್ಸ್, ಎಷ್ಟು ದೇವ್ರು ಕಷ್ಟ ಕೊಟ್ಬಿಟ್ಟ. ಇವಾಗ ನೋಡಿ, ಅವರು ತಾಯಿ ಅಂತೂ ಫ್ರೆಂಡ್ಸ್, ಒಂದು ನ್ಯೂಸ್ ಚಾನಲ್ ನಾನು ನೋಡಿದೆ, ಕಣ್ಣಿಂದ ನೋಡಬಾರ್ದು. ಯಾಕೆಂದರೆ ಫ್ರೆಂಡ್ಸ್, ನಿನ್ನೆನೇ ನೋಡಿ ಇನ್ನೂ ಮದರ್ಸ್ ಡೇ ಆಯಿತು ಅಲ್ವಾ, ತಾಯಂದಿರ ದಿನಾಚರಣೆ ಮಾಡಿದ್ರು. ಇವತ್ತು ಆ ತಾಯಿಗೆ ಮಗನೇ ಇಲ್ಲ. ನಿನ್ನೆ ಇನ್ನು ತಾಯಂದಿರ ದಿನಾಚರಣೆ ಆಯಿತು. ಒಂದು ತಾಯಿ ಒಂದು ಮಗನಿಗೆ ಜೀವ ಕೊಟ್ಟಿದ್ದ ದಿನನ ನಾವೆಲ್ಲ ಆಚರಿಸ್ತು. ಇವತ್ತು ನೋಡಿದ್ರೆ ಆ ತಾಯಿಗೆ ಮಗನೇ ಇಲ್ಲ. ಅವ್ನು ನಿನ್ನೆ ಮದರ್ಸ್ ಡೇ ಅಂತ ಅವ್ರ ಅಮ್ಮಂಗೆ ಏನು ಕೊಡಿಸಿದ್ನೋ ಇಲ್ಲ ಏನು ವಿಶ್ ಮಾಡಿದ್ನೋ ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಿನ್ನೆ ಖುಷಿ ಇದ್ದ ದಿನ ಇವತ್ತು ದುಃಖ ಆಗೋಯ್ತು. ಯಾಕಂದರೆ ಫ್ರೆಂಡ್ಸ್, ಯಾರಿಗೂ ಗೊತ್ತಿಲ್ಲ ಇಷ್ಟು ಬೇಗ ಅವನು ಸತ್ತೋಗ್ತಾನೆ, ಈ ಥರ ಆಗುತ್ತೆ, ಎಲ್ಲರನ್ನೂ ನಗಿಸ್ತಿದ್ದ ಆ ಜೀವ ಇಷ್ಟು ಬೇಗ ಈ ಭೂಮಿನ ಬಿಟ್ಟು ಹೋಯ್ತಾನೆ, ಅವ್ರನ್ನೆಲ್ಲ ಅಗಲಿ ಹೋಗ್ತಾನೆ ಅಂತ. ಅವ್ರ ತಾಯಿ ಏನು ತಿಳ್ಕೊಂಡ್ರು, ನನ್ನ ಮಗ ಅವ್ನ ಫ್ರೆಂಡ್ಸ್ ಜೊತೆ ಫಂಕ್ಷನ್ಗೆ ಹೋಗಲಿ. ಈಗ ನೋಡಿ ಫ್ರೆಂಡ್ಸ್, ನಾವು ನಮ್ಮ ಮಕ್ಕಳು ಅವ್ರ ಫ್ರೆಂಡ್ಸ್ ಮದುವೆಗೆ ಅಲ್ಲಿ ಇಲ್ಲಿ ಹೋಗಬೇಕು ಅಂದಾಗ ಹೋಗಿ ಬರಲಿ ಅನ್ಕೋತೀವಿ ಅಲ್ವಾ. ಇವಾಗ ನೋಡಿ, ನಾನು ಮೈಸೂರಿಗೆ ನನ್ನ ಮಗಳು ಫ್ರೆಂಡ್ಸು ಅವ್ರದ್ದು ನಮ್ಮ ಕಂಪ್ನಿಲೇ ಕೆಲಸ ಮಾಡ್ತಾಯಿದ್ರು, ನಾನು ರಿಸೆಪ್ಷನ್ಗೆ ಹೋಗಿ ಬಂದೆ. ಇವಾಗ ಅವ್ರ ಫ್ರೆಂಡ್ಸೆಲ್ಲ ನಮ್ಗೆ ಹತ್ರ ಆದಾಗ ನಾವು ಅವರೆಲ್ಲ ಫಂಕ್ಷನ್ಗಳಿಗೆ ಹೋಗ್ತೀವಿ ಫ್ರೆಂಡ್ಸ್. ಈಗ ಒಂದು 2 ಮಂತ್ 3 ಮಂತಲ್ಲಿ ಮೈಸೂರಿಗೆ ನಾನು 1 ವರ್ಷದ ಬರ್ತಡೇ ಮಾಡಿದರು ಅವರು, ಫಂಕ್ಷನ್ ಗ್ರ್ಯಾಂಡಾಗಿ ಇಟ್ಟಿದ್ದರು. ಮನೆಗೆ ಬಂದು ಹೇಳಿದ್ರು, ನಾನು ಅಲ್ಲಿಗೆ ಹೋಗಿದ್ದೆ. ನಮ್ಗೆ ಯಾರಿಗಾದ್ರೂ ಗೊತ್ತಿತ್ತಾ? ಅವ್ರ ತಾಯಿ ಏನು ತಿಳ್ಕೊಂಡಿದ್ರು ಹೇಳಿ, ಫಂಕ್ಷನ್ಗೆ ಹೋಗಿದ್ದಾನೆ ನನ್ನ ಮಗ, ಫ್ರೆಂಡ್ಸ್ ಜೊತೆ ಹೋಗಿದ್ದಾನೆ ಬರ್ತಾನೆ ಅಂತ. ಅವರ ತಂಗಿ ಏನು ತಿಳ್ಕೊಂಡಿದ್ರು, ನಮ್ಮ ಅಣ್ಣ ಫಂಕ್ಷನ್ಗೆ ಹೋಗಿದ್ದಾನೆ ಬರ್ತಾನೆ ಅಂತ ಅವರೇನೋ ಕನಸು ಕಾಣ್ತಾಯಿದ್ರು. ಆದರೆ ನೋಡಿ, ಒಂದೇ ಒಂದು ಕ್ಷಣ, ಆದರೆ ಒಂದು ಕ್ಷಣದಲ್ಲಿ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡಿ ಒಂದು ತುತ್ತು ಆ ಫಂಕ್ಷನ್ ಊಟನೇ ಮಾಡಲಿಲ್ಲ ಆ ಹುಡುಗ, ಅಷ್ಟರಲ್ಲೇ ಜೀವ ಹೋಯಿತು. ಇಷ್ಟೇ ಅಲ್ವಾ ಜೀವನ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ನಗಿಸಿದ್ರು. ಅವ್ರಿಗೂ ಮನಸ್ಸಲ್ಲಿ ದುಃಖ ಇದ್ರೂ ಎಲ್ಲರನ್ನೂ ನಗಿಸ್ಬೇಕು ಅಂತ ಅವ್ರು ಎಷ್ಟು ಕಷ್ಟಪಟ್ಟು ಪಾತ್ರಗಳನ್ನ ಮಾಡ್ತಾಯಿದ್ರು. ಯಾವುದೇ ಕ್ಯಾರೆಕ್ಟರ್ ಕೊಡಲಿ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅವರು. ರಾಕೇಶ್ ಅವರಂತೂ ಫ್ರೆಂಡ್ಸ್ ಕಾಮಿಡಿ ಇದರಲ್ಲಿ ನಾನು ಎಲ್ಲರೂ ಚೆನ್ನಾಗಿ ಮಾಡ್ತಾಯಿದ್ರು. ಆದರೆ ಇವರು ಹೈಟ್ ಕಮ್ಮಿ ಇದ್ರೂ ಅವ್ರದ್ದೇ ಒಂಥರ ಕಾಮಿಡಿ ಇರ್ತಾಯಿತ್ತು. ನಾನಂತೂ ಕಾಮಿಡಿ ಶೋನ ಫ್ರೆಂಡ್ಸ್ ಒಂದು ದಿನವೂ ರಾತ್ರಿ ನೋಡೋಕ್ಕಾಗಲ್ಲ, ಬೆಳಗ್ಗೆ ನೋಡ್ತಾಯಿದ್ದೆ. ಆದರೆ ಏನು ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್, ಇದೇ ಪ್ರಪಂಚದ ನಿಯಮ. ನಾವು ಒಂದು ದಿನ ಬಂದಿದ್ದೀವಿ, ಈ 3 ದಿನದಲ್ಲಿ ಕೆಟ್ಟದ್ದು ಒಳ್ಳೆಯದು ನಮ್ಮ ಲೈಫಲ್ಲಿ ಏನೈತೆ ಅದನ್ನು ಎಂಜಾಯ್ ಮಾಡಬೇಕು. ನಮಗೆ ಏನೈತೆ ನಮ್ಮ ಲೈಫಲ್ಲಿ ಅದನ್ನು ಖುಷಿ ಪಡಬೇಕು. ಒಂದು ದಿನ ಹೋಗ್ತಾ ಇರಬೇಕು. ಯಾರಿಗೂ ಗೊತ್ತಿಲ್ಲ ನಾನು ಇಂಥ ದಿನವೇ ಸಾಯ್ತೀನಿ. ಅದೆಂಥ ದೊಡ್ಡ ಪೋಸ್ಟ್ ಆಗಿರಲಿ, ಎಂಥ ಮಿನಿಸ್ಟ್ರ್ ಆಗಿರಲಿ ಫ್ರೆಂಡ್ಸ್. ಆಮೇಲೆ ನೋಡಿ, ವಿಜಯ್ ರಾಘವೇಂದ್ರ ಅವ್ರ ವೈಫು ಟ್ರಿಪ್ ಹೋಗಿದ್ರು. ಆ ಕಡೆಯಿಂದ ಮನೆಗೆ ಹೆಣವಾಗಿ ಬಂದರು. ಅದು ಬೇರೆ ದೇಶದಲ್ಲಿ ಅವರು. ಅವ್ರ ಹೆಣ ತರೋಕ್ಕೆ 2-3 ದಿವಸ ಆಯಿತು. ಯಾರಿಗೂ ಗೊತ್ತಿರಲಿಲ್ಲ. ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ದೇಳಲೆ ನೋಡಿ.
ಯಾರೂ ಗೊತ್ತೇ ಇರಲಿಲ್ಲ, ಅಯ್ಯೋ ಅವ್ರು ಅಷ್ಟೊಂದು ಚೆನ್ನಾಗಿ ಬರ್ತಾರೇನೋ, ಹೋಗಿದ್ದಾರೆ ಮದುವೆಗೆ, ಅಲ್ಲ ಇದು ಟ್ರಿಪ್ ಹೋಗಿದ್ದಾರೆ ಅಂತ ಅಂದ್ಕೊಂಡು. ನಮ್ಮ ಪುನೀತ್ ಸರ್ ನೋಡಿದ್ರೆ ಚೆನ್ನಾಗಿ ಮಾಮೂಲಿ ಜಿಮ್ ಮಾಡಿ ಮತ್ತೆ ಮನೆಗೆ ಬರಲಿಲ್ಲ. ಇಂಥ ಘಟನೆ ನಡೆದಾಗ ನಾವು ಏನು ಅನ್ಕೋತೀವಿ, ಸೊ ಏನಪ್ಪ ಈ ಮನುಷ್ಯನ ಜೀವನ ಅಂತ. ಆದರೆ ಫ್ರೆಂಡ್ಸ್, ಇವತ್ತು ಸಾವು ನೋಡಿ ಬರ್ತೀವಿ, ಇನ್ನು ಬೆಳಗ್ಗೆಗೆ ಯಾರೂ ಅವ್ರ ಬುದ್ಧಿನ ಬಿಟ್ಟು ಬಾಳಲ್ಲ. ನಾನಾದ್ರೂ ಅಷ್ಟೇ, ಇವಾಗ ಅಯ್ಯೋ ಬಿಡಪ್ಪ ಏನೋ ಹಿಂಗೆ ಆಯ್ತಲ್ಲ, ಆದರೆ ಬೆಳಗ್ಗೆಗೆ ಫ್ರೆಂಡ್ಸ್ ನಾವು ನಮ್ಮದೇನು ಕೆಲಸ ಐತೆ, ನಾವೇನು ಮಾಡಬೇಕು, ನಾವು ಹೆಂಗಿರಬೇಕು, ಅದನ್ನು ನಾವು ಬಿಟ್ಟೇ ಕೊಡಲ್ಲ. ಸಾವು ನಮ್ಮ ಬೆನ್ನಿಂದನೇ ಇರುತ್ತೆ, ಯಾವತ್ತಾಗುತ್ತೆ ಅಂತಲೂ ಗೊತ್ತಿಲ್ಲ. ಆದರೆ ನಾವು ನಮ್ಮತನನ ನಾವು ಬಿಟ್ಟುಕೊಡೋದೇ ಇಲ್ಲ. ಸಾವು ಆ ಕ್ಷಣಕ್ಕೆ ಇವತ್ತೇ ಸತ್ತೋಯ್ತೀವಿ ನಾಳೆ ಅಂತೀವಿ, ತಗೊಳ್ಳಿ ಇನ್ನು ಮಾರನೇ ದಿವಸಕ್ಕೆ ನಾವು ಯಾವ ಥರ ಕೆಲಸ ಮಾಡಬೇಕು, ನಾವು ಯಾವ ಥರ ಇರಬೇಕು, ಅದನ್ನು ನಾವು ಚೇಂಜೇ ಮಾಡಲ್ಲ. ಹಂಗೆ ಫ್ರೆಂಡ್ಸ್, ನನಗೇನು ದುಃಖ ಅಂದರೆ, ಪಾಪ ನಿನ್ನೆ ಮದರ್ಸ್ ಡೇ, ಆಯಮ್ಮ ನಿನ್ನೆ ತಾಯಿ ಎಷ್ಟು ಖುಷಿಪಟ್ಟು, ನಾನು ಇವಂಥ ದಿನ ನನ್ನ ಮಗನಿಗೆ ಜನ್ಮ ಕೊಟ್ಟಿದ್ದೆ, ನಾನು ನನ್ನ ಮಗನಿಗೆ ಇಂಥ ದಿನ ನನಗೆ ಡಿಲಿವರಿ ಆಗಿತ್ತು, ಒಂದು ತಾಯಿ ಖುಷಿಪಟ್ಟು ಇವತ್ತು ನೋಡಿದ್ರೆ ಆ ಮಗನೇ ಇಲ್ಲ ಫ್ರೆಂಡ್ಸ್. ಇನ್ನೆಷ್ಟು ಸಂಕಟ ಆಗಿರಬೇಕು ಫ್ರೆಂಡ್ಸ್. ನೋಡಿ, ತಾಯಿ ಸತ್ತರೆ ಮಗನಿಗೆ ಆಯಸ್ಸು ಕೊಟ್ಟೋಯ್ತಾಳಂತೆ. ಇದೊಂದು ಗಾದೆ ಮಾತು ಫ್ರೆಂಡ್ಸ್ ನಾನು ಹೇಳ್ತಾ ಇರೋದು. ತಾಯಿ ಸತ್ತೋದರೆ ಅವಳ ಮಗನಿಗೆ ಆಯಸ್ಸು ಕೊಟ್ಟೋಯ್ತಾಳಂತೆ. ಆದರೆ ಮಗ ಸತ್ತೋದರೆ, ಮಕ್ಕಳು ಸತ್ತೋದರೆ ತಾಯಿ ಆಯಸ್ಸನ್ನ ತಗೊಂಡು ಹೋಗ್ತಾರಂತೆ. ಇದನ್ನು ಫ್ರೆಂಡ್ಸ್ ಹಳ್ಳಿ ಕಡೆ ಗಾದೆ ಹೇಳ್ತಾರೆ, ಇದು ನಿಮ್ಗೆ ಅರ್ಥ, ಹಳ್ಳಿಯವರಾದ್ರೆ ಎಲ್ಲರಿಗೂ ಗೊತ್ತಿರುತ್ತೆ. ಈ ಥರ ಹೇಳ್ತಾರೆ, ಒಬ್ಬ ಮಗ ಸತ್ತರೆ ಅವಳ ತಾಯಿಗೆ ದುಃಖ ನೋವು ಕೊಟ್ಟು ಹೋಗ್ತಾನೆ, ಅದು ಸತ್ಯ. ಒಬ್ಬ ಮಗ ಸತ್ತರೆ ಫ್ರೆಂಡ್ಸ್ ನಿಮಗೆ ಗೊತ್ತು ಎಷ್ಟು ದುಃಖ ಪಡ್ತಾಳೆ ತಾಯಿ, ಎಷ್ಟು ಸಂಕಟ ಪಡ್ತಾಳೆ. ಆಮೇಲೆ ಅವಳ ಆಯಸ್ಸನ್ನು ಅವನೇ ತಗೊಂಡು ಹೋಗ್ತಾನಂತೆ, ಇದು ಸತ್ಯನೇ ಅಲ್ವಾ? ಅವಳ ಆಯಸ್ಸು ತಗೊಂಡು ಹೋಗ್ತಾನೆ ಅಂದರೆ ಇದರ ಅರ್ಥ ಏನು ಹೇಳಿ ಫ್ರೆಂಡ್ಸ್? ಅವಳು ಅವನ ಕೊರಗಲ್ಲೇ ಕೊರಗಿ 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 ಅಳೋದು, ಕೊರಗೋದು, ಸಂಕಟ ಪಡೋದು. ಆವಾಗ ಅವಳ ಆಯಸ್ಸಿಗಿಂತ ಮುಂಚೆ ಏನಾಗುತ್ತೆ, ಕುಗ್ಗು ಹೋಗ್ತಾಳೆ. ಕುಗ್ಗಿ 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 ಕೊನೆಗೆ ಒಂದು ದಿನ ಫ್ರೆಂಡ್ಸ್ ಬೇಗ ಸತ್ತೋಗ್ತೀವಿ. ಯಾಕೆಂದರೆ ಅದು ತಾಯಿ ಸಂಕಟ. ಆದರೆ ತಾಯಿ ಸತ್ತರೆ ಮಗನಿಗೆ ಏನು ಮಾಡ್ತಾಳಂತೆ, ಅವಳು ಇದ್ದಾಗಲೂ ಒಂದು ಮಗುಗೆ ಹಾರೈಸ್ತಾಳೆ, ಹರಸ್ತಾಳೆ, ನನ್ನ ಮಗ ಚೆನ್ನಾಗಿರಲಿ, ನನ್ನ ಮಕ್ಕಳು ಚೆನ್ನಾಗಿರಲಿ, ತಾಯಿ ಹೃದಯ ಅಲ್ವಾ, ಹಾರೈಸ್ತಾ ಇರ್ತಾಳೆ ಅವಳು. ಆ ಸಾಯೋ ಟೈಮಲ್ಲೂ ಅವಳು ಫ್ರೆಂಡ್ಸ್ ಒಂದು ಟೈಮಲ್ಲಿ ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತ ಸತ್ತಿರ್ತಾಳೆ. ಆವಾಗ ಅದಕ್ಕೆ ನೋಡಿ, ಮಕ್ಕಳಿಗೆ ಆಯಸ್ಸನ್ನ ಕೊಟ್ಟು ಹೋಯ್ತಾಳೆ ತಾಯಿ. ಒಬ್ಬ ಮಗ ಸತ್ತರೆ ತಾಯಿದ ಆ ಆಯಸ್ಸನ್ನ ತಗೊಂಡು ಹೋಯ್ತಾನೆ. ಈಗ ನೋಡಿ, ತಾಯಿ ಅಷ್ಟು ಸಂಕಟ ಪಡ್ತಾಳೆ ಒಬ್ಬ ಮಗ ಸತ್ತಾಗ. ಆದರೆ ನೋಡಿ, ಒಬ್ಬ ತಾಯಿ ಸತ್ತಾಗ ಒಂದು ಹೆಣ್ಣು ಅವಳ ಗಂಡನ ನೆನಪಲ್ಲಿ ಗಂಡ ಅಕಸ್ಮಾತ್ ಸಂತೋಷವಾಗಿ ಸುಖವಾಗಿ ನೋಡ್ಕೊಂಡಾಗ ಯಾರೂ ಮರೆಯೋಕ್ಕಾಗಲ್ಲ, ಒಂದು 50% ಮರಿಬೋದು.
ಒಬ್ಬ ಮಗ ಆದರೂ ಅಷ್ಟೇ, ತಾಯಿ ಸತ್ತರೆ ಒಂದು ಹೆಂಡ್ತಿ ಬಗ್ಗೆ, ಹೆಂಡ್ತಿ ಒಂದು ಅಕ್ಕ ತಂಗಿರು ಮರೇಲಿ ಅವನೊಂದು 50% ಮರಿಬೋದು. ಆದರೆ ತಾಯಿ ಹಂಗಲ್ಲ. ಅವಳಿಗೆ ಗಂಡ ಇದ್ರೂ ತಾಯಿ ಮಗನ ನೆನಪಲ್ಲೇ 100% ಬದುಕಿ ನೆನಪು ಮಾಡ್ಕೊತಾ ಇರ್ತಾಳೆ. ಯಾಕೇಳು, ಅದು ತಾಯಿ ಹೃದಯ. ಅವಳು ನಮಗೆ ಜನ್ಮ ಕೊಟ್ಟಿರ್ತಾಳೆ. ಆದರೆ ಅವಳದು 50% ಆಗೋಕ್ಕೆ ಸಾಧ್ಯನೇ ಇಲ್ಲ. ಗಂಡ ಅವಳನ್ನ ಎಷ್ಟೇ ಪ್ರೀತಿಲಿ ನೋಡ್ಕೊಳ್ಳಿ, ಯಾಕಂದರೆ ಇದು ಕರುಳಿನ ಸಂಬಂಧ. ಅವಳು ಅವಳ ಕರುಳನ್ನು ನಮಗೆ ಧಾರೆ ಎರೆದು, ಅವಳ ಕರುಳಲ್ಲಿ ಇರೋ ರಕ್ತನೆಲ್ಲ ಧಾರೆ ಎರೆದು, ಅವಳ ಜೀವನೇ ಒಂದು ಧಾರೆ ಎರೆದಿರ್ತಾಳೆ. ಜೀವನೇ ಕೊಟ್ಟು ನಮಗೊಂದು ಜೀವ ಕೊಟ್ಟಿರ್ತಾಳೆ. ಹಂಗಾಗಿ ಅವಳು ಒಂದು ಮಗ ಮಗಳು ಏನಾದರೂ ಸತ್ತಾಗ ಬೇಗ ಮರೆಯಲ್ಲ ನೋಡಿ. ಯಾವುದಾದ್ರೂ ಒಂದು ಇದರಲ್ಲಿ ಯಾರನ್ನಾರು ನೋಡಿದಾಗ ಅವಳಿಗೆ ಅಷ್ಟುದ್ದ ಮಗನ ಕಳ್ಕೊಂಡಿರ್ತಾಳೆ. ಯಾರಾದರೂ ಅಷ್ಟುದ್ದ ಮಗ ಮುಂದೆ ಬಂದರೆ ಫ್ರೆಂಡ್ಸ್ ಎಷ್ಟು ದುಃಖ ಆಗುತ್ತೆ ನೋಡಿ. ಅದೇ ಜೀವನ. ಹಾಗಾಗಿ ಫ್ರೆಂಡ್ಸ್, ನನಗಂತೂ ಅಷ್ಟೊಂದು ಬೇಜಾರಾಗೋಯ್ತು. ಯಾಕೆ ಗೊತ್ತಾ? ಅಯ್ಯಪ್ಪ, ಇಷ್ಟೊಂದು ನಗಿಸ್ತಿದ್ದು, ಇಷ್ಟೊಂದು ನೋಡಿ, ಅದು ಏನೂ ಕಾಯಿಲೆ ಇಲ್ಲ. ಅವರ ತಂದೆನೂ ಈ ನಡುವೆ ಫಸ್ಟೇ ಇವಾಗಲೇ ಸತ್ತೋಗಿದ್ದಾರಂತೆ. ಏನು ಅವ್ರ ತಂಗಿನೂ ನೋಡ್ದು, ಏನು ಮಾಡೋದು ಫ್ರೆಂಡ್ಸ್. ಆದರೆ ಎಲ್ಲರನ್ನೂ ನಗಿಸ್ತಿದ್ರಲ್ಲ ಅನ್ನೋದೊಂದು ಸಂಕಟ. ನಾವು ನೀವು ಎಲ್ಲರೂ ಈಗ ಫ್ರೆಂಡ್ಸ್ ಅವರು, ನಾವೆಲ್ಲರೂ ಈಗ ಅವ್ರನ್ನ ಇದರಲ್ಲಿ ನೋಡ್ತೀವಿ, ಏನು TV ಶೋನಲ್ಲಿ, ಇನ್ನು ಯೂಟ್ಯೂಬಲ್ಲಂತೂ ಬಿಡಿ ಬಿಡಿ, ಯಾರೇ ಸತ್ತೋದರೂ ಅಷ್ಟು ವೀಡಿಯೋ ಬರುತ್ತೆ. ಆದರೆ ಅವ್ರ ತಾಯಿಗೆ, ಅವ್ರ ತಂಗಿಗೆ ಫ್ರೆಂಡ್ಸ್, ಈ ನೋವನ್ನು ಸ್ವಲ್ಪನಾದರೂ ಮರೆಯೋಷ್ಟು ಆ ಭಗವಂತ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ಯಾಕೆ ಗೊತ್ತಾ, ಎಷ್ಟು ಕ್ರೂರಿ ನೋಡಿ ಆ ದೇವರು. ಒಂದೊಂದ್ಸಲ ಆ ದೇವ್ರನ್ನ ನಾವು ಬೈಬೇಕು ಅನಿಸುತ್ತೆ, ಏನಪ್ಪ ದೇವರು ಈ ಥರ ಮಾಡಿಬಿಡ್ತಾನೆ ಅಂತ. ಆದರೆ ಬೈಯಂಗಿಲ್ಲ, ಯಾಕೆಂದರೆ ಇದೇ ನಿಜವಾದ ಜೀವನ ನಮ್ಮದು ನಿಮ್ಮದು, ಇದೇ ರಿಯಾಲಿಟಿ, ರಿಯಲ್ ಸ್ಟೋರಿ. ಇವತ್ತಿದ್ದೀವ, ಇವತ್ತು ಬದುಕಿದ್ವ, ನಾಳೆ ಏನೋ ಯಾರೂ ಕಂಡಿಲ್ಲ. ಆದರೆ ನಾವು ನಾಳೆಗೆ ಮುಂದೊಂದು ದಿವಸಕ್ಕೆ ಅಂತ ಸಂಪಾದನೆ ಮಾಡ್ತೀವಿ, ಬದುಕ್ತೀವಿ, ಆಸೆ ಇಟ್ಕೋತೀವಿ. ಯಾಕೆಂದರೆ ಮನುಷ್ಯ ಅಷ್ಟು ಆಸೆ ಹೊತ್ತು ಹುಟ್ತಾನೆ ಫ್ರೆಂಡ್ಸ್. ಮನುಷ್ಯನ ಜೀವನನೇ ಆಸೆ. ಆಸೆ ಇಲ್ಲದೆ ಇರೋ ಮನುಷ್ಯ ಈ ಪ್ರಪಂಚದಲ್ಲಿ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಗೊತ್ತಾ? ಮನುಷ್ಯನ ಮೊದಲನೇ ಗುಣನೇ ಆಸೆ. ಒಂದು ಆಸೆ ನೋಡಿ, ಆಸೆ ಅನ್ನೋ ಪದದಲ್ಲಿ ಎಷ್ಟು ಅರ್ಥ ಇದೆ, ಏನೇನು ಆಸೆ ಇರುತ್ತೆ ಮನುಷ್ಯನಿಗೆ. ಒಬ್ಬರು ನಾನು ಲಾಯರ್ ಆಗಬೇಕು ಅನ್ನೋ ಆಸೆ, ಒಬ್ಬನಿಗೆ ನಾನು ಚೆನ್ನಾಗಿ ಓದಬೇಕು ಅನ್ನೋ ಆಸೆ, ಒಬ್ಬನಿಗೆ ನಾನು ಬೇರೆ ಬೇರೆ ಕೆಲಸ ಮಾಡಬೇಕು ಅನ್ನೋ ಆಸೆ, ಒಬ್ಬನಿಗೆ ನಾನು ಏನಾದರೂ ಊಟ ಚೆನ್ನಾಗಿರೋದು ತಿನ್ನಬೇಕು ಅನ್ನೋ ಆಸೆ, ಒಬ್ಬನಿಗೆ ನಾನು ಎಲ್ಲನೂ ತಗೊಂಡು ಸ್ಟೈಲ್ ಮಾಡಬೇಕು, ನಾನು ಆ ಥರ ಇರಬೇಕು, ಈ ಥರ ಇರಬೇಕು ಅನ್ನೋ ಆಸೆ, ಒಬ್ಬ ವ್ಯಕ್ತಿಗೆ ನಾನು ಎಲ್ಲರ ಥರ ಮನೆ ಕಟ್ಟಬೇಕು ಅನ್ನೋ ಆಸೆ, ಒಬ್ಬನಿಗೆ ನಾನು ಏನು ಕೆಲಸ ಮಾಡ್ದೇ ಸುಖ ಪಡಬೇಕು ಅನ್ನೋ ಆಸೆ.
ನೋಡಿ, ಒಂದು ಆಸೆಯನ್ನು ಪದದಲ್ಲಿ ಎಷ್ಟು ಆಸೆನ ಕೊಟ್ಟಿದ್ದಾನೆ ದೇವರು. ಎಲ್ಲ ಒಂದಿನ ಸಾಯ್ತೀವಿ, ಆದರೆ ಆ ಆಸೆ ಅನ್ನೋ ಪದ ಯಾವತ್ತೂ ಚೇಂಜ್ ಆಗಲ್ಲ. ಅಕಸ್ಮಾತ್ ಒಬ್ರು ಏನಾದರೂ ಮಾಡಿದ್ರೆ, ಏಯ್ ನಾನು ಅವ್ರ ಥರ ಮಾಡಬೇಕು ಅನ್ನೋ ಆಸೆ. ಆಸೆ ಅನ್ನೋ ಪದದಲ್ಲಿ ಫ್ರೆಂಡ್ಸ್ ಎಷ್ಟು ಅರ್ಥ ಇದೆ ನೋಡಿ. ಅದಕ್ಕೆ ಈ ಮನುಷ್ಯ ಯಾರು ಆಸೆ ಇಲ್ಲದೆ ಬದುಕೋಕ್ಕೆ, ನನ್ನಿಂದಲೂ ಆಸೆ ಇಲ್ಲದೆ ಯಾರೂ ಬದುಕೋಕ್ಕಾಗಲ್ಲ. ಆಸೆಯೇ ದುಃಖಕ್ಕೆ ಮೂಲ ಅಂತ ನಮಗೆಲ್ರಿಗೂ ಗೊತ್ತು. ನೋಡಿ, ಒಂದೊಂದು ಸಲ ಏನು ಹೇಳ್ತಾರೆ, ಅತಿ ಆಸೆ ಗತಿ ಕೇಡು ಅಂತೀವಿ. ಅತಿಯಾಗಿ ಆಸೆ ಪಟ್ಟರೆ ಒಂದೊಂದು ಸಲ ಯಾವುದು ಸಿಗಲ್ಲ ಫ್ರೆಂಡ್ಸ್. ಇದೂ ನಿಜವಾದ ಮಾತು, ಇದೂ ಸತ್ಯ. ಯಾಕೆ ಗೊತ್ತಾ, ಒಂದೊಂದು ಸಲ ನಾವು ಏನಾದರೂ ಬೇಕು ಅಂತ ಅತಿಯಾಗಿ ಆಸೆ ಪಡ್ತೀವಿ, ಅದು ನಮಗೆ ಸಿಗೋದೇ ಇಲ್ಲ. ಎಲ್ಲರ ಜೀವನದಲ್ಲೂ ಇದು ಫ್ರೆಂಡ್ಸ್, ನನ್ನ ಜೀವನದಲ್ಲಿ ಏನೂ ನಡೆದೇ ಇಲ್ಲ ಅಂತ ಯಾರೂ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಜೀವನದಲ್ಲೂ ಇದು ನಡೆದಿರುತ್ತೆ. ಅತಿಯಾಗಿ ಆಸೆ ಪಟ್ಟಿದ್ದು ಫ್ರೆಂಡ್ಸ್ ನಮ್ಗೆ ಯಾವತ್ತೂ ಸಿಗಲ್ಲ. ಆಮೇಲೆ ಇನ್ನೊಂದು ನೋಡಿ, ಇದನ್ನು ಅಷ್ಟೇ ಅಕ್ಷರಶಃ ಸತ್ಯ. ಒಂದನ್ನು ನಾವು ಏನು ಬೇಡ ಅಂತ ಬಿಸಾಕ್ತೀವಿ, ಥೂ ನಮ್ಗೆ ಯಾಕಪ್ಪ ಇವ್ರ ಸಹವಾಸು, ಅವ್ರನ್ನ ಮಾತಾಡ್ಸೋದೇ ಬೇಡ, ಇವ್ರ ಸಹವಾಸೇ ಬೇಡ, ನಮ್ಮ ಪಾಡಿಗೆ ನಾವು ಇದ್ಬಿಡೋಣ, ಇನ್ನು ಆ ವಿಷಯಕ್ಕೆ ನಾವು ಹೋಗ್ಬಾರ್ದು ಅಂತೀವಿ. ಅದೇ ನಮ್ಮನ್ನು ಹುಡಿಕೊಂಡು ಬರುತ್ತೆ ಆ ವಿಷಯ. ಇಂಥದ್ದು ಬೇಡ ನಮಗೆ ಅಂತ ಸುಮ್ಮನಿರ್ತೀವಿ, ಅದೇ ನಮ್ಮನ್ನು ಬೇಕು ಅದನ್ನೇ ಕೆಲಸ ಮಾಡಬೇಕು, ಅಯ್ಯೋ ಇದು ಯಾರಿಗೆ ಬೇಕಪ್ಪ ಈ ಕೆಲಸ ಅಂತೀವಿ, ನಾವು ಆ ಕೆಲಸನೇ ಮಾಡೋ ಪರಿಸ್ಥಿತಿ ಬರುತ್ತೆ. ಅಯ್ಯೋ ಇವ್ರ ಹತ್ರ ನಾವು ಯಾಕಪ್ಪ ಮಾತಾಡಬೇಕು ಅಂತೀವಿ, ಅವರನ್ನೇ ಮಾತಾಡ್ಸೋ ಪರಿಸ್ಥಿತಿ ಬರುತ್ತೆ. ಅಯ್ಯೋ ಇವ್ರ ಮನೆಗೆ ನಾವು ಯಾಕಪ್ಪ ಹೋಗಬೇಕು, ಇವ್ರ ಸಹವಾಸ ನಮಗೆ ಸಾಕು, ನಮ್ಮ ಪಡ ಅವ್ರ ಮನೆಗೆ ಹೋಗೋ ಪರಿಸ್ಥಿತಿ ಬರುತ್ತೆ ಒಂದೊಂದು ಟೈಮ್. ನೋಡಿ, ಆಸೆ ದುಃಖಕ್ಕೆ ಮೂಲ, ಆಸೆಯೇ ದುಃಖಕ್ಕೆ ಕಾರಣ ಅಂತೀವಿ. ಹಾಗೆ ಫ್ರೆಂಡ್ಸ್, ಆಸೆ ಮನುಷ್ಯನ ಜೀವನದಲ್ಲಿ ನಮಗೆ ಮೊದಲು ಹುಟ್ಟಿರೋದೇ ಆಸೆ, ದುಃಖ ಆಮೇಲೆ ಹುಟ್ಟಿರೋದು. ಯಾರಿಗೂ ನೋಡಿ, ನಾವು ಮೊದಲೇ ಏನು ಅಳಲ್ಲ, ಆಸೆ ಪಡ್ತೀವಿ. ಆ ಆಸೆ ಪಟ್ಟಿದ್ದು ನಮಗೆ ಸಿಗಲಿಲ್ಲ ಅಂದಾಗ ಸಂಕಟ ಪಡ್ತೀವಿ, ದುಃಖ ಪಡ್ತೀವಿ. ಅದಕ್ಕೆ ನಮಗೆ ಜೀವನದಲ್ಲಿ ಮೊದಲೇ ದೇವರು ಕೊಟ್ಟಿರೋದು ಮನುಷ್ಯನಿಗೆ ಆಸೆ, ಆಮೇಲೆ ದುಃಖ ಕೊಡ್ತಾನೆ, ಆಮೇಲೆ ಸಂಕಟ ಕೊಡ್ತಾನೆ, ಎಲ್ಲನೂ ಅವನೇ ಕೊಡ್ತಾನೆ. ನೋಡಿ, ಇವಾಗ ಅವ್ರ ತಾಯಿನೇ ನೋಡ್ಕೊಳ್ಳಿ, ಅಯ್ಯೋ ನನ್ನ ಮಗ ರಿಯಾಲಿಟಿ ಶೋನಲ್ಲಿ ನಟಿಸ್ತಾ ಇದ್ದಾನೆ, ನಮ್ಮನ್ನು ಚೆನ್ನಾಗಿ ನೋಡ್ಕೊತಾನೆ, ಸಂಪಾದನೆ ಮಾಡ್ತಾನೆ ಅಂತ ದೇವರು ಆಸೆ ಕೊಟ್ಟ. ಎಲ್ಲ ಈಗ ನೋಡಿ, ಒಂದು ಫಿಲಮ್ಮಲ್ಲಿ ಫಿಲಮ್ ಶೂಟಿಂಗು, ಫಿಲಮಲ್ಲಿ ಚಾನ್ಸ್ ಸಿಕ್ಕೋದು ಅಷ್ಟು ಈಸಿ ಅಲ್ಲ ಫ್ರೆಂಡ್ಸ್. ಅದು ಹಣೇಲಿ ಬರೆದಿರಬೇಕು, ಇಂಥದ್ದೇ ಆಗಬೇಕು, ಇದನ್ನೇ ನಾವು ಮಾಡಬೇಕು ಅಂದರೆ ಅದು ಅಲ್ಲಿ ಬರೆದಿರಬೇಕು, ನಮಗೆ ಋಣ ಇರಬೇಕು ಫ್ರೆಂಡ್ಸ್. ನಾವು ಒಬ್ಬರ ಮನೆಗೆ ಹೋಗಂತೂ ತನ್ನ ತಿನ್ನೋಕ್ಕೂ ಋಣ ಇರಬೇಕು. ಒಂದು ಜಾಗದಲ್ಲಿ ನಾವೇನಾದರೂ ಅಲ್ಲೋಗಿ ಇಷ್ಟು ದಿನ ಕೆಲಸ ಮಾಡಬೇಕು ಅಂದರೆ ಅಲ್ಲಿ ನಮ್ಗೆ ಅನ್ನೋದು ಋಣ ಇರಬೇಕು. ಯಾವುದೂ ಸುಮ್ಮನೆ ಆಗಲ್ಲ. ಅದೆಲ್ಲ ಆ ದೇವ್ರು ನಮಗೆ ಕೊಟ್ಟಿರೋ ಋಣ. ಅಲ್ಲಿ ಋಣ ಇದ್ರೇ, ಇಲ್ಲಾಂದರೆ ನೀವು ಏನೇ ಮಾಡಿದ್ರೂ ಅದು ನಮಗೆ ದಕ್ಕಲ್ಲ. ಋಣ ಇರಬೇಕು. ನೋಡಿ, ಇನ್ನೊಂದು ಮಾತು ಹೇಳ ಫ್ರೆಂಡ್ಸ್, ನಮ್ಗೆ ಎಷ್ಟೇ ಹಣ ಇರಲಿ, ನಮಗೆ ಋಣವಿದ್ದಷ್ಟೇ ನಾವು ಬದುಕೋದು.
ಹಣ ಇದ್ರೂ ಋಣ ಇದ್ದಷ್ಟೇ ಬಾಳು ಅಂತಾರೆ. ಅದನ್ನು ಹಿರಿಯವರು ಜಾಸ್ತಿ ಹೇಳ್ತಾರೆ ನಮ್ಮ ಕಡೆ. ಹಣವಿದ್ದರೂ ಋಣವಿದ್ದಷ್ಟೇ ಬಾಳು. ಯಾಕೆ ಗೊತ್ತಾ? ಎಷ್ಟೇ ಹಣ ಇದ್ರೂ ಅವ್ರದ್ದು ಋಣ ಎಷ್ಟಿರುತ್ತೋ ಅಷ್ಟೇ ಬದುಕೋದು, ಆಮೇಲೆ ಸತ್ತೋಗಲೇಬೇಕಲ್ಲ. ಅದಕ್ಕೆ ನೋಡಿ ಎಷ್ಟು ಈ ಪದ ನೋಡಿ ಫ್ರೆಂಡ್ಸ್, ಎಷ್ಟೇ ಎಷ್ಟು ಸಿಂಪಲ್ ಆಗೈತೆ. ಅಯ್ಯೋ ಎಷ್ಟು ಹಣ ಇದ್ರೇನು ಋಣವಿದ್ದಷ್ಟೇ ಬಾಳು ಅಂತಾರೆ ಹಿರಿಯರಾಗಲಿ ಗೊತ್ತಿರೋರು. ಹಣವಿದ್ದರೂ ಋಣವಿದ್ದಷ್ಟೇ ಬಾಳು ಬುಡಿ ಅಂತಾರೆ. ಇಷ್ಟೇ ಪದ, ಆದರೆ ಅದರಲ್ಲಿ ಅರ್ಥ ತಿಳ್ಕೊಂಡ್ರೆ ಸಾವಿರಾರು ಪದ, ಸಾವಿರಾರು ಅರ್ಥ ಬರುತ್ತೆ. ನೋಡಿ, ಹಣ ಎಷ್ಟೊಂದಿರುತ್ತೆ ಅವ್ರಿಗೆ. ಫ್ರೆಂಡ್ಸ್, ಹಣ ಇದ್ದರ ಮನೇಲಿ ಏನಾದರೂ ಸತ್ತೋದರೆ ಅವ್ರನ್ನ ಶೋಕೇಶ್ಗೆ ಇಡ್ತಾರಾ? ಸಾಧ್ಯನೇ ಇಲ್ಲ. ಅವರನ್ನು ತಂದು ಆಚೆಲಿ ಮನ್ಗಿಸ್ತಾರೆ, ಅವರನ್ನೂ ಒಂದು 5 ಅವರು 10 ಅವರು 8 ಅವರ್ ಇಟ್ಕೋತಾರೆ. ಆಮೇಲೆ ತಗೊಂಡೋಗಿ ಬೆಂಕಿಗೋ ಇಲ್ಲ ಮಣ್ಣು ಮಾಡೋದೋ ಮುಗೀತದೆ, ಮುಗಿಸ್ತಾರೆ. ಮತ್ತೆ 3 ದಿನ 11 ದಿನಕ್ಕೆ ತಿಥಿ ಮಾಡಬೇಕಾಗತ್ತೆ. ಇಷ್ಟೇ ನೋಡಿ ಆ ಮಾತಿನ ಅರ್ಥ. ಹಣವಿದ್ದರೂ ಎಷ್ಟೇ ಹಣ ಇದ್ದರೂ ಋಣ ಇದ್ದಷ್ಟೇ ಬಾಳು. ಅದರಲ್ಲೆಷ್ಟು ಋಣ ಐತೆ ಅಷ್ಟೇ ನಾವು ಬಾಳೋದು. ನೋಡಿ, ಈಗ ಆ ತಾಯಿಗೆ ಖುಷಿ ಕೊಟ್ಟ ಮಗ, ಸಂತೋಷ ಕೊಟ್ಟ, ಎಲ್ಲನೂ ಕೊಟ್ಟ. ಈಗ ನೋಡಿ ಎಷ್ಟು ದುಃಖ ಸಂಕಟ ಕೊಟ್ಟೋದ. ಇಷ್ಟೇ ಫ್ರೆಂಡ್ಸ್ ಜೀವನ. ಹಂಗಾಗಿ ನೀವಾಗಲಿ ನಾವಾಗಲಿ ಇರೋಷ್ಟು ದಿವಸ ನಮ್ಗೆ ಎಷ್ಟು ಆಸೆ ಐತೆ ಅಷ್ಟರಲ್ಲೇ ಬದುಕಬೇಕು. ಯಾವುದನ್ನೂ ಅತಿಯಾಗಿ ಆಸೆ ಇಟ್ಕೋಬಾರ್ದು. ಇವತ್ತಿದ್ದಾಗ ನಾಳೆ ಇರಲ್ಲ, ಯಾರಿಗೂ ಗೊತ್ತಿಲ್ಲ ಈ ಜೀವನ ಯಾವಾಗೇನು ಅಂತ. ಆದರೆ ಆ ಕ್ಷಣಕ್ಕೆ ಇರೋದ್ರಲ್ಲೇ ನಾವು ತೃಪ್ತಿ ಪಟ್ಕೊಂಡು ಬದುಕ್ತಾ ಇರೋಣ. ಯಾವತ್ತು ಹೋಯ್ತೀವೋ ಯಾರೂ ಕಂಡಿಲ್ಲ. ಹಾಗಾಗಿ ಫ್ರೆಂಡ್ಸ್, ಅವ್ರ ಬಗ್ಗೆ ನನಗಿಷ್ಟು ಹೇಳಬೇಕು ಅನ್ನಿಸ್ತು. ನನ್ನ ಮನದಾಳದ ಮಾತನ್ನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನಿಮಗೆ ನಾನು ಮಾತಾಡಿರೋದು ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Okay friends, bye.